ರಕ್ಷಿತ್ ಶಿವರಾಮೇರ್ನ ಅಜ್ಜಿಯರು ಮಲ್ತ ಒಂದು ಬತ್ತೀರು ನಮ್ಮ ವಸಂತ ಬಂಗೇರು ಫೋರ್ಟಿ ಪರ್ಸೆಂಟ್ ಸರ್ಕಾರ ಅರೆ ಅದ ಪುಲ್ಲಿ ಬಂತನು ಈ ಸರ್ತಿ ಓಟು ಗುಂತಂದನು ಪುಲ್ಲಿ ಅಂದ ಅಂಚ ಪುಲ್ಲಿ ಅಣ್ಣ ಅಜ್ಜಿಯರ್ ಅಂತ ಅಜ್ಜಿಯರು ಪಣೊಂದು ಬತ್ತೀರು ರಕ್ಷಿತ್ ಶಿವರಾಮನ ಅಜ್ಜಿಯರು ಈ ಸರ್ತಿ ಫೋರ್ಟಿ ಪರ್ಸೆಂಟ್ ಸರ್ಕಾರ ಫೋರ್ಟಿ ಪರ್ಸೆಂಟ್ ಸರ್ಕಾರ ಸಚಿವರ ನಕಲು ಫೋರ್ಟಿ ಫೋರ್ಟಿ ಪರ್ಸೆಂಟ್ ಬೆಳ್ತಂಗಡಿದ ಎಮ್ ಎಲ್ ಎಲ್ಲ ಫೋರ್ಟಿ ಪರ್ಸೆಂಟ್ ರಕ್ಷಿತ್ ಶಿವರಾಮರೇ ಈರ್ನ ಅಜ್ಜಿಯರ್ಲ ಪಂಡೇರು ಮುರಣಿ ನಾರಾವಿದ ಕುಟುಂಬ ಮಿಲನಟು ರಾಜನ್ಯ ಉಲ್ಲೇರು ಫೋರ್ಟಿ ಪರ್ಸೆಂಟ್ ಈರ್ಲ ಉಲ್ಲು ಪಂಡರು. ಈರ್ನ ಸರ್ಕಾರದ ಮುಖ್ಯಮಂತ್ರಿಗೆ ತಿಗಲೆತ್ತಂಡ ಇರೇಗ ದಮ್ಮಿತ್ತಂದಾಂಡ ಈರ್ನನೇ ಸರ್ಕಾರ ಇಪ್ಪುನು ಏರು ಮಾತ ಫೋರ್ಟಿ ಪರ್ಸೆಂಟ್ ದೆತ್ತೊಂದೇರ ಐನು ತನಿಖೆ ಮಲ್ಪಲೆ ಆಕ್ಲೇನ್ ಜೈಲು ಕಡಪುಟ್ಲೆ ಐಕಿ ಭಾರತೀಯ ಜನತಾ ಪಾರ್ಟಿದ ಮಾತ ಕಾರ್ಯಕರ್ತರು ಮಾತ ಸಚಿವರು ಯಾನ್ಲ ಐಕ್ ರೆಡಿ ಇಲ್ಲ. ಇರೇಗ ತಾಕತ್ತಿತ್ತಂದಾಂಡ ಐನ್ ಇನ್ವೆಸ್ಟಿಗೇಷನ್ ಮಲ್ಪದ ಎಂಗ್ಲೇನ್ ಜೈಲು ಕಡಪುಟ್ಲೆ ಅವು ಮಲ್ತಿತ್ತಿಂದಾಂಡ ಐನ್ ಏರು ಮಲ್ತೇರ ಆಕ್ಲ ಅನುಭವಿಸೋಡೆ ಅನುಭವಿಸೋಡ ಅವು ಏರು ಯಾನ್ ಮಲ್ತಿತ್ತನಲ್ಲಿಪ್ಪು ಈ ರಾಜ್ಯದ ಮುಖ್ಯಮಂತ್ರಿ ಆದಿತ್ಯನಕಲ್ ಮಲ್ತಿದ್ದನಲ್ಲಿಪ್ಪು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.